ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ.ಎ ಇತಿಹಾಸದಲ್ಲಿ ಒಂದು ಮುಖ್ಯವಾದ 15 ಅಂಕದ ಪ್ರಶ್ನೆಯ ಸಂಪೂರ್ಣ ವಿವರಣೆಯನ್ನು ತಿಳ್ಕೊಳ್ಳುವ. ಅದು ಅಶೋಕನ ಆಡಳಿತ. ಅಶೋಕನ ಆಡಳಿತದಲ್ಲಿ ಅಶೋಕನ ಧಾರ್ಮಿಕ ನೀತಿ ಅವುಗಳನ್ನೆಲ್ಲವೂ ಕೂಡ ತಿಳ್ಕೊಳ್ಳುವ. ಅಶೋಕನ ಆಡಳಿತದ ಬಗ್ಗೆ ಕೇಳ್ತಾರೆ. ಹಳೆಯ ಪ್ರಶ್ನೆ ಪತ್ರಿಕೆಗಳಲ್ಲಿ ಬಂದಿರುವಂತಹ ಒಂದು ಪ್ರಶ್ನೆ ಅಶೋಕನ ಧಾರ್ಮಿಕ ನೀತಿ. 2022ರ ಪ್ರಶ್ನೆ ಪತ್ರಿಕೆಯಲ್ಲಿ ವಿಭಾಗ ಸಿಯಲ್ಲಿ 15 ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ ಅಶೋಕನ ಧಾರ್ಮಿಕ ನೀತಿಯನ್ನು ಚರ್ಚಿಸಿ ಅಂತ ಕೊಟ್ಟಿದ್ದಾರೆ. ಇದನ್ನು ಇವತ್ತು ನಾವು ನೋಡಿಕೊಳ್ಳುವ. ಅಶೋಕನ ಆಡಳಿತದ ಜೊತೆಗೆ ಧಾರ್ಮಿಕ ನೀತಿಯ ಬಗ್ಗೆ ಕೂಡ ಒಂದು ಸ್ವಲ್ಪ ಅದರ ವಿವರಣೆಯನ್ನು ಕೊಟ್ಟಿದ್ದಾರೆ. ನಾವು ಅದನ್ನೇನು ಮಾಡಬೇಕು ಅಂದರೆ ಸ್ವಲ್ಪ ಪಾಯಿಂಟ್ಸ್ ಆಗಿ ತಗೊಂಡು ಬರಿಬೇಕಾಗ್ತದೆ. ಒಂದು ವೇಳೆ ನಾವು ಅದೇ ರೀತಿಯಾಗಿ ಓದ್ತಾ ಹೋದರೆ ನಮಗೇನಾಗ್ತದೆ ಅಂದರೆ ಓದಲಿಕ್ಕೂ ಕೂಡ ಸುಲಭ ಆಗ್ತದೆ, ಓದಿದ್ದು ನೆನಪಲ್ಲಿ ಕೂಡ ಇಡಲಿಕ್ಕೂ ಕೂಡ ಅದು ಸಹಕಾರಿ ಆಗ್ತದೆ. ಮೊದಲಿಗೆ ಅಶೋಕನ ಆಡಳಿತದ ಬಗ್ಗೆ ತಿಳ್ಕೊಳ್ಳುವ. ಅಶೋಕನು ರಾಜಪ್ರಭುತ್ವ ಮಾದರಿಯ ಸರಕಾರವನ್ನು ಬೆಂಬಲಿಸಿದನಾದರೂ ಕಳಿಂಗ ಯುದ್ಧದ ನಂತರ ಕೆಲವು ಮಾರ್ಪಾಡುಗಳನ್ನು ಮಾಡ್ತಾನೆ. ಆಡಳಿತದಲ್ಲಿ ಕೆಲವು ಆದರ್ಶಗಳನ್ನು ಆತನು ಸೇರಿಸಿಕೊಳ್ಳುತ್ತಾನೆ. ಅಶೋಕನು ಯುದ್ಧವನ್ನು ತ್ಯಜಿಸಿ ನೈತಿಕ ಗುಣಗಳಿಗೆ ಹೆಚ್ಚಿನ ಒಲವನ್ನು ಕೊಡ್ತಾನೆ, ಹೆಚ್ಚಿನ ಒತ್ತನ್ನು ಕೂಡ ನೀಡ್ತಾನೆ. ಇದರ ಪರಿಣಾಮವಾಗಿ ಏನಾಗ್ತದೆ? ಅಶೋಕನು ಹೊಸದೊಂದು ರಾಜನೀತಿಯನ್ನು ಪ್ರತಿಪಾದನೆಯನ್ನು ಮಾಡ್ತಾನೆ. ರಾಜನು ತನ್ನ ಪ್ರಜೆಗಳ ಸೇವಕ ಎಂಬ ಹೊಸ ಮಾದರಿಯ ಕಲ್ಪನೆಯನ್ನು ಹೊಂದಿದ್ದಂತಹ ಅಶೋಕ, ಅವನ ಕಲ್ಪನೆ ಏನಾಗಿತ್ತು? ರಾಜನು ತನ್ನ ಪ್ರಜೆಗಳ ಸೇವಕ, ಪ್ರಜೆಗಳು ಯಾವಾಗಲೂ ರಾಜನ ಸೇವಕ ಅಂತ ಮೊದಲೆಲ್ಲ ಹೇಳ್ತಿದ್ರೆ, ಅಶೋಕನು ಒಂದು ಮಾತನ್ನು ಪ್ರತಿಪಾದಿಸ್ತಾನೆ, ಅದು ರಾಜನು ಜನರ ಪ್ರಜೆಗಳ ಸೇವಕ ಅಂತ ಹೇಳ್ತಾನೆ. ಅದನ್ನೇ ಕಾರ್ಯರೂಪಕ್ಕೆ ತರಲು ಆತನು ಪ್ರಯತ್ನವನ್ನು ಕೂಡ ಮಾಡ್ತಾನೆ. ರಾಜನ ಪ್ರಮುಖ ಕರ್ತವ್ಯವೆಂದರೆ ಪ್ರಜೆಗಳ ಸೇವೆಯೇ ಹೊರತು ಅರಮನೆಯಲ್ಲಿ ಕುಳಿತು ಕಾಲಹರಣ ಮಾಡುವಂಥದ್ದಲ್ಲ ಎನ್ನುವಂಥದ್ದು ಅಶೋಕನ ನೀತಿಯಾಗಿತ್ತು. ಅಶೋಕನ ಏನು ಹೇಳುವಂಥದ್ದು ಅಂದರೆ, ಪ್ರಜೆಗಳಿಗೆ ಎಲ್ಲ ಸೇವಕ ರಾಜ, ಆದ್ದರಿಂದ ರಾಜ ಸುಮ್ಮನೆ ಕುಳಿತುಕೊಳ್ಬಾರ್ದು. ರಾಜ ಏನು ಮಾಡಬೇಕು? ಪ್ರಜೆಗಳ ಏಳಿಗೆಗಾಗಿ ಪ್ರಜೆಗಳು ಸೇವೆಯನ್ನು ಮಾಡಬೇಕೇ ವಿನಃ ರಾಜನ ಕರ್ತವ್ಯವೇ ಪ್ರಜೆಗಳ ಸೇವೆಯನ್ನು ಮಾಡುವಂಥದ್ದು. ಅದನ್ನು ಬಿಟ್ಟು ರಾಜ ಅರಮನೆಯಲ್ಲಿ ಕುಳಿತು ಸುಖಕರವಾದ ವೈಭವ ಜೀವನವನ್ನು ನಡೆಸುವುದಲ್ಲ ಎಂದು ಅಶೋಕನ ಅಭಿಪ್ರಾಯ. ತನ್ನ ಪ್ರಜೆಗಳೆಲ್ಲರನ್ನೂ ತನ್ನ ಮಕ್ಕಳಂತೆ ತಿಳಿದು ಅವರೆಲ್ಲರನ್ನೂ ಸಮಾನವಾಗಿ ಕಾಣ್ತಾ ಇದ್ದವನು ಅಶೋಕ. ಚಂದ್ರಗುಪ್ತ ಮೌರ್ಯನಿಂದ ಪರಿಚಯಿಸಲ್ಪಟ್ಟಂತಹ ರೂಢಿಯಲ್ಲಿದ್ದಂತಹ ಆಡಳಿತ ಪದ್ಧತಿಯಲ್ಲಿ ತನ್ನ ಹೊಸ ತತ್ವಗಳನ್ನು ಜಾರಿಗೆ ತರಲು ಕೆಲವು ಮಹತ್ವ ಸುಧಾರಣೆಗಳನ್ನು ಕೂಡ ಪರಿಚಯಿಸ್ತಾನೆ. ಧರ್ಮದ ಮಹಾಮಾತ್ರಗಳ ನೇಮಕ ಮಾಡ್ತಾನೆ, ಧಾರ್ಮಿಕ ನೀತಿಗಳನ್ನು ಮಾಡ್ತಾನೆ, ಸಾಂಸ್ಕೃತಿಕ ಬೆಳವಣಿಗೆಯನ್ನು ಮಾಡುವಂಥದ್ದು, ವಾಸ್ತುಶಿಲ್ಪಗಳನ್ನೆಲ್ಲ ಮಾಡುವಂಥದ್ದು, ಸಾಹಿತ್ಯದ ಬೆಳವಣಿಗೆಯನ್ನೆಲ್ಲ ಮಾಡ್ತಾ ಹೋಗ್ತಾನೆ. ಇದರಲ್ಲಿ ಧರ್ಮ ಮಹಾಮಾತ್ರಗಳ ನೇಮಕ ಅಂದರೆ ಅಶೋಕನು ತನ್ನ ಪ್ರಜೆಗಳಲ್ಲಿ ನೈತಿಕತೆಯನ್ನು ಹೆಚ್ಚು ಮಾಡಬೇಕು ಎಂದು ಧರ್ಮ ಮಹಾಮಾತ್ರಗಳೆಂಬ ಅಧಿಕಾರಿಗಳನ್ನು ನೇಮಕವನ್ನು ಮಾಡ್ತಾನೆ. ಪ್ರಜೆಗಳಿಗೆ ನೀತಿ ಬೋಧನೆಯನ್ನು ಮಾಡುವುದು, ಅವರು ನೈತಿಕ ಜೀವನವನ್ನು ನಡೆಸುತ್ತಿದ್ದಾರೆಯೇ ಅಂತ ನೋಡುವುದು, ಅವರು ಅಭಿವೃದ್ಧಿಯನ್ನು ಹೊಂದುತ್ತಿದ್ದಾರೆಯೇ ಎಂದು ತಿಳಿದುಕೊಳ್ಳುವುದು ಮಹಾಮಾತ್ರ ಅಧಿಕಾರಿಗಳ ಕರ್ತವ್ಯವಾಗಿತ್ತು. ಅಂದರೆ ಅಶೋಕನೇನು ಮಾಡ್ತಾನೆ, ರಾಜ್ಯದ ಪ್ರಜೆಗಳೆಲ್ಲ ಸುಖ ಜೀವನವನ್ನು ನಡೆಸುತ್ತಿದ್ದಾರೆಯೇ, ಪ್ರಜೆಗಳ ಜೀವನ ಅಭಿವೃದ್ಧಿಯಾಗಿದೆ, ಪ್ರಜೆಗಳ ಜೀವನ ಸರಿಯಾಗಿದೆ ಎಂದು ಅವನನ್ನು ನೋಡಿಕೊಳ್ಳಿಕ್ಕೆ ಅಥವಾ ಪ್ರಜೆಗಳ ಯೋಗಕ್ಷೇಮವನ್ನು ತಿಳ್ಕೊಳ್ಳಿಕ್ಕೆ ರಾಜ ಏನು ಮಾಡ್ತಾನೆ, ಧರ್ಮ ಮಹಾಮಾತ್ರ ಎನ್ನುವಂಥ ಅಧಿಕಾರವನ್ನು ಸೃಷ್ಟಿ ಮಾಡಿ ಧರ್ಮ ಮಹಾಮಾತ್ರಗಳು ಎಂಬ ಅಧಿಕಾರಿಗಳನ್ನು ನೇಮಕ ಮಾಡ್ತಾನೆ. ಆ ಧರ್ಮ ಮಹಾಯಾತ್ರಗಳು ಏನು ಮಾಡ್ತಾರೆ, ಇಡೀ ಸಾಮ್ರಾಜ್ಯಕ್ಕೆ ತೆರಳಿ ಅಲ್ಲಿರುವಂತಹ ಪ್ರಜೆಗಳು, ಅಶೋಕನ ಪ್ರಜೆಗಳನ್ನೆಲ್ಲ ನೋಡ್ತಾ ಇರುವಂಥದ್ದು, ಅವರು ಸುಖ ಜೀವನವನ್ನು ಮಾಡ್ತಾ ಇದ್ದಾರಾ ಅದನ್ನು ಬಂದು ರಾಜರಿಗೆ ತಿಳಿಸುವಂಥದ್ದು. ಮಹಾಮಾತ್ಯಗಳ ಅಂತಸ್ತು ಮಂತ್ರಿಗಳಿಗೆ ಸಮಾನವಾಗಿತ್ತು, ಅವರು ಮಂತ್ರಿಯಷ್ಟೇ ಸರಿಸಮಾನರಾಗಿದ್ದರು. ಸಾರ್ವಜನಿಕ ಸೇವೆ, ಧರ್ಮ ಮಹಾಮಾತ್ರಗಳ ನೇಮಕ, ಸುಖೀ ರಾಜ್ಯ ಅಥವಾ ಸಾರ್ವಜನಿಕರ ಅಭಿವೃದ್ಧಿ ಕಾರ್ಯಗಳು, ಧರ್ಮ ಸಹಿಷ್ಣುತೆ ಇವುಗಳು ಅಶೋಕನ ಕಾಲದಲ್ಲಿ ಮೌರ್ಯ ಆಡಳಿತ ಪದ್ಧತಿಗೆ ಹೊಸದಾಗಿ ಸೇರ್ಪಡೆಯಾದಂತಹ ವಿಷಯಗಳಾಗಿದ್ದವು. ಇನ್ನು ಅವನ ಧಾರ್ಮಿಕ ನೀತಿ ಯಾವ ರೀತಿ ಇತ್ತು? ಇಲ್ಲಿ ಪ್ರಶ್ನೆಯಲ್ಲಿ ಬಂದಿರುವಂತೆ ಅಶೋಕನ ಧಾರ್ಮಿಕ ನೀತಿಯನ್ನು ಹೇಳಿ ಅಂತ ಹೇಳಿದ್ದಾನೆ. ಅವನ ಧಾರ್ಮಿಕ ನೀತಿ ಯಾವ ರೀತಿ ಇತ್ತು ಈ ರೀತಿಯಾಗಿ ಅವರು ಕೊಟ್ಟಿದ್ದಾರೆ. ನಾವು ಅದನ್ನು ಪಾಯಿಂಟ್ಸ್ ರೀತಿಯಲ್ಲಿ ಬರಿತಾ ಹೋಗುವ. ಭಾರತದ ಇತಿಹಾಸದಲ್ಲಿ ಧರ್ಮ ಪ್ರಮುಖ ಪಾತ್ರವನ್ನು ವಹಿಸಿದೆ. ಮೌರ್ಯರ ಕಾಲದಲ್ಲಿ ವೈದಿಕ ಧರ್ಮ, ಜೈನ ಧರ್ಮ, ಬೌದ್ಧ ಧರ್ಮ ಪ್ರಚಲಿತದಲ್ಲಿದ್ದವು. ವೈದಿಕ ಧರ್ಮದ ಅನುಯಾಯಿಗಳು ಹೆಚ್ಚಿನ ಸಂಖ್ಯೆಯಲ್ಲಿದ್ದರು. ಭಾಗವತ ಧರ್ಮ ನಿಧಾನವಾಗಿ ಜನಪ್ರಿಯತೆಯನ್ನು ಗಳಿಸಿತ್ತು. ಹಿಂದೂಗಳು ಇಂದ್ರ, ಶಿವ, ವಿಷ್ಣು, ವಾಸುದೇವ ಮೊದಲಾದ ದೇವರುಗಳನ್ನು ಪೂಜಿಸುತ್ತಿದ್ದರು. ಮೌರ್ಯ ದೊರೆಗಳು ವೈದಿಕ ಧರ್ಮದ ಅನುಯಾಯಿಗಳೆಂಬುದರಲ್ಲಿ ಅನುಮಾನವಿಲ್ಲ. ಚಂದ್ರಗುಪ್ತ ಮೌರ್ಯನು ತನ್ನ ಕಡೆಗಾಲದಲ್ಲಿ ಜೈನ ಧರ್ಮವನ್ನು ಸ್ವೀಕರಿಸಿ ದಕ್ಷಿಣ ಭಾರತಕ್ಕೆ ಬಂದು ಶ್ರವಣಬೆಳಗೊಳದಲ್ಲಿ ನೆಲೆ ನಿಂತು ಸಲ್ಲೇಖನ ಪಾತ್ರವನ್ನು ಕೈಗೊಂಡು ನಿರ್ವಾಣ ಹೊಂದಿದನು. ಅಶೋಕನು ಆರಂಭದಲ್ಲಿ ಶಿವಭಕ್ತನಾಗಿದ್ದ. ಧಾರ್ಮಿಕ ನೀತಿ ಅಂದರೆ ಅವರು ಯಾವ ರೀತಿ ದೇವರನ್ನೆಲ್ಲ ಪೂಜಿಸ್ತಾ ಇದ್ದರು, ಯಾವ ದೇವರನ್ನು ಪೂಜಿಸ್ತಾ ಇದ್ದರು, ಧಾರ್ಮಿಕ ನಂಬಿಕೆ ಏನಾಗಿತ್ತು ಎನ್ನುವಂಥದ್ದಾಗಿತ್ತು. ಇಲ್ಲಿ ಚಂದ್ರಗುಪ್ತ ಮೌರ್ಯನು ಕೂಡ ಮೌರ್ಯ ವಂಶದವನೇ, ಅಶೋಕನು ಕೂಡ ಮೌರ್ಯ ವಂಶದವನಾಗಿದ್ದ. ಇಲ್ಲಿ ಅವರೇನು ಮಾಡಿದರು ಅಂದರೆ ಚಂದ್ರಗುಪ್ತನು ಜೈನ ಧರ್ಮವನ್ನು ಸ್ವೀಕರಿಸಿ ದಕ್ಷಿಣ ಭಾರತಕ್ಕೆ ಅಲ್ಲಿ ಶ್ರವಣಬೆಳಗೊಳಕ್ಕೆ ಹೋಗಿ ಅಲ್ಲಿ ಅವನು ನಿರ್ವಾಣವಾಗುವಂಥದ್ದು. ಅಶೋಕ ಏನು ಮಾಡ್ತಾನೆ? ಅಶೋಕ ಆರಂಭದಲ್ಲಿ ಶಿವನ ಭಕ್ತನಾಗಿದ್ದ. ನಂತರ ಕಳಿಂಗ ಯುದ್ಧ ಆಯಿತು ನೋಡಿ. ಕಳಿಂಗ ಯುದ್ಧದ ನಂತರ ಏನಾಗ್ತದೆ? ಅವನಿಗೆ ಜ್ಞಾನೋದಯ ಆದ ರೀತಿಯಲ್ಲಿ ಆಗ್ತದೆ. ನಂತರ ಅವನು ಯುದ್ಧವನ್ನೆಲ್ಲ ಬಿಟ್ಟು ಶಾಂತಿ ಪಾಲನೆಗೆ ಅವನು ಮನಸ್ಸು ಮಾಡುವಂಥದ್ದು. ಬೌದ್ಧ ಧರ್ಮದ ಸರಳತೆಗೆ ಮಾರು ಹೋಗಿ ಬೌದ್ಧ ಧರ್ಮದತ್ತ ತನ್ನ ಒಲವನ್ನು ತೋರಿಸ್ತಾನೆ. ಅಶೋಕನು ಆರಂಭದಲ್ಲಿ ಶಿವಭಕ್ತನಾಗಿದ್ದನು. ಕಳಿಂಗ ಯುದ್ಧವನ್ನು ಮಾಡಿದ ನಂತರ ಆ ಕಳಿಂಗ ಯುದ್ಧದಲ್ಲಿ ನೋಡಿದಂಥ ಅನೇಕ ಸಾವು ನೋವು ರಕ್ತಪಾತಗಳನ್ನು ನೋಡಿ ಅವನ ಮನಸ್ಸು ಪರಿವರ್ತನೆ ಆಗ್ತದೆ. ಇಲ್ಲ, ನಾನು ಇನ್ನು ಯಾವತ್ತೂ ಯುದ್ಧವನ್ನು ಮಾಡುವುದಿಲ್ಲ, ಶಾಂತಿಯಿಂದಲೇ ಎಲ್ಲವನ್ನು ಗೆಲ್ತೇನೆ, ಶಾಂತಿ ಪರಿಪಾಲನೆಯನ್ನು ಮಾಡ್ತೇನೆ ಎಂದು ತಿಳ್ಕೊಂಡು ಬೌದ್ಧ ಧರ್ಮಕ್ಕೆ ಅವನು ಒಲವನ್ನು ತೋರ್ತಾನೆ. ಬೌದ್ಧ ಧರ್ಮದಲ್ಲಿ ಆದಂತಹ ಆ ಒಂದು ಬೌದ್ಧ ಧರ್ಮ ಪ್ರಚಾರ ಇದೆಯಲ್ಲ, ಅದು ಅವನ ಮನಸ್ಸು ಸೆಳೀತದೆ. ಬೌದ್ಧ ಧರ್ಮಕ್ಕೆ ಮಾರು ಹೋಗ್ತಾನೆ. ಬೌದ್ಧ ಧರ್ಮದ ಸರಳತೆ, ಅಲ್ಲಿನ ಒಂದು ಸಮಾನತೆ, ಅಲ್ಲಿನ ಒಂದು ಶಾಂತಿಗೆ ಮಾರು ಹೋಗಿ ಬೌದ್ಧ ಧರ್ಮದತ್ತವೇ ಅಶೋಕನ ಒಲವು ಹೋಗ್ತದೆ. ಬೌದ್ಧ ಧರ್ಮದ ಸರಳತೆ, ಬೌದ್ಧ ಧರ್ಮದ ಅಹಿಂಸೆಗಳು ಅಶೋಕನ ಮನಸ್ಸನ್ನು ಆಕರ್ಷಿತವಾಗ್ತದೆ. ಅಶೋಕ ಬೌದ್ಧ ಧರ್ಮದ ಅನುಯಾಯಿಯಾಗಿರ್ತಾನೆ. ಬೌದ್ಧ ಧರ್ಮದ ಪ್ರಚಾರಕ್ಕೆ ತನ್ನ ಜೀವನ ಪೂರ್ತಿ ಆ ಒಂದು ಕೆಲಸವನ್ನೇ ಮಾಡ್ತಾನೆ. ಆದರೆ ಅನ್ಯ ಧರ್ಮಗಳನ್ನು ಅಶೋಕನು ದ್ವೇಷಿಸಲಿಲ್ಲ. ಹಾಗೆ ಹೇಳಿದ ಮಾತ್ರಕ್ಕೆ ಬೌದ್ಧ ಧರ್ಮದ ಅನುಯಾಯಿ ಆಗ್ತಾನೆ, ಆದರೆ ಇತರ ಧರ್ಮವನ್ನು ಅವನು ದ್ವೇಷ ಮಾಡಲೇ ಇಲ್ಲ. ಎಲ್ಲ ಧರ್ಮವನ್ನು ಗೌರವಿಸಿದ, ಧರ್ಮ ಸಹಿಷ್ಣುತೆಯ ನೀತಿಯನ್ನು ಅನುಸರಿಸಿದ ಅಶೋಕನ ಮೊಮ್ಮಗ ಸಾಂಪ್ರದಾಯಿಕ ಜೈನ ಧರ್ಮದ ಅನುಯಾಯಿಯಾಗಿದ್ದನು. ಅವನು ಅನೇಕ ಜೈನ ದೇವಾಲಯಗಳನ್ನು ನಿರ್ಮಾಣಕ್ಕೆ ಕಾರಣನಾದನು. ಈ ಎಲ್ಲ ಅಂಶಗಳು ಮೌರ್ಯ ದೊರೆಗಳು ಎಲ್ಲ ಧರ್ಮಗಳನ್ನು ಸಮಾನವಾಗಿ ಗೌರವಿಸುತ್ತಿದ್ದರು ಎಂಬುದಕ್ಕೆ ಸಾಕ್ಷಿಯಾಗಿದೆ. ಇಲ್ಲಿ ಅಶೋಕನು ಆರಂಭದಲ್ಲಿ ಶಿವನನ್ನು ಆರಾಧನೆ ಮಾಡ್ತಾ ಇದ್ದ, ಶಿವಭಕ್ತನಾಗಿದ್ದ. ಕಳಿಂಗ ಯುದ್ಧದ ನಂತರ ಎಲ್ಲವನ್ನು ಬಿಟ್ಟ ನಂತರ ಬೌದ್ಧ ಧರ್ಮಕ್ಕೆ ಆತನು ಆಕರ್ಷಿತನಾಗಿ ಬೌದ್ಧ ಧರ್ಮದಲ್ಲಿದ್ದಂತಹ ಸರಳತೆ, ಸಮಾನತೆ, ಸಹಿಷ್ಣುತೆ, ಎಲ್ಲ ಒಂದು ಶಾಂತಿ ಅದನ್ನೆಲ್ಲ ನೋಡಿ ಆಕರ್ಷಿತನಾಗಿ ಅಶೋಕನು ಬೌದ್ಧ ಧರ್ಮದ ಅನುಯಾಯಿ ಆಗ್ತಾನೆ. ನಂತರದ ದಿನಗಳಲ್ಲಿ ಅವನ ಮೊಮ್ಮಗನು ಜೈನ ಧರ್ಮವನ್ನು ಅವಲಂಬಿಸುತ್ತಾನೆ, ಜೈನ ಧರ್ಮದ ಅನುಯಾಯಿಯಾಗುತ್ತಾನೆ. ನಂತರ ದಿನಗಳಲ್ಲಿ ಜೈನ ದೇವಾಲಯಗಳನ್ನು ಕೂಡ, ಅನೇಕ ಜೈನ ದೇವಾಲಯಗಳನ್ನು ಕೂಡ ಕಟ್ಟಿಸ್ತಾನೆ. ಇದರಿಂದ ನಮಗೆ ಗೊತ್ತಾಗ್ತದೆ ಅಶೋಕನ ಧಾರ್ಮಿಕ ನೀತಿ ಯಾವ ರೀತಿ ಇತ್ತು ಅಂದರೆ ಸಹಿಷ್ಣುತೆಯ ಧರ್ಮ, ಧರ್ಮ ಸಹಿಷ್ಣುನಾಗಿದ್ದನು, ಎಲ್ಲರನ್ನು ಸಮಾನತೆಯಿಂದ ಕಂಡನು, ಪ್ರತಿಯೊಂದು ಧರ್ಮವನ್ನು ಸಮಾನವಾಗಿ ಗೌರವಿಸಿದನು, ಪ್ರತಿಯೊಂದು ಧರ್ಮವನ್ನು ಸ್ವೀಕರಿಸಿದನು, ಪ್ರತಿಯೊಂದು ಧರ್ಮದಲ್ಲಿಯೂ ಕೂಡ ದ್ವೇಷ ಮಾಡಲಿಲ್ಲ, ಪ್ರತಿಯೊಂದು ಧರ್ಮಕ್ಕೆ ಅದರದೇ ಆದ ಗೌರವವನ್ನು ಕೊಡುತ್ತಾ ಹೋದನು. ಪ್ರತಿಯೊಬ್ಬರನ್ನು ಸಮಾನವಾಗಿ ಸ್ವೀಕರಿಸುತ್ತಾ ಆತನು ಬೌದ್ಧ ಧರ್ಮದ ಅನುಯಾಯಿಯಾಗಿ ಬೌದ್ಧ ಧರ್ಮದ ತತ್ವಗಳನ್ನು, ವಿಚಾರಗಳನ್ನು ಎಲ್ಲ ಕಡೆಗೆ ಪ್ರಚಾರ ಮಾಡುವ ಕೆಲಸದಲ್ಲಿ ತೊಡಗಿಕೊಂಡವನು ಅಶೋಕ. ಸಂಸ್ಕೃತಿಯ ಬೆಳವಣಿಗೆಯನ್ನು ಕೂಡ ಮಾಡ್ತಾನೆ. ಮೌರ್ಯರ ದೊರೆಗಳು ಭಾರತದ ಸಾಂಸ್ಕೃತಿಕ ಇತಿಹಾಸದಲ್ಲಿ ಹೊಸ ಅಧ್ಯಯನವನ್ನು ಸೃಷ್ಟಿ ಮಾಡ್ತದೆ. ವಿದ್ಯಾಭ್ಯಾಸ, ಧರ್ಮ ಸಹಿಷ್ಣುತೆ, ಕೆತ್ತನೆ, ಕಲೆ, ಅಲಂಕಾರ, ಇದೆಲ್ಲ ಕೂಡ ಹೆಚ್ಚಿನ ಪ್ರೋತ್ಸಾಹವನ್ನು ಕೊಡ್ತಾರೆ. ವಾಸ್ತುಶಿಲ್ಪಕ್ಕೂ ಕೂಡ ಪ್ರೋತ್ಸಾಹವನ್ನು ನೀಡ್ತಾರೆ. ರಾಜಭವನಗಳನ್ನು ಮಾಡುವಂಥದ್ದು, ಸೂಪಗಳು ಮಾಡುವಂಥದ್ದು, ಸ್ತಂಭಗಳು ಮಾಡುವಂಥದ್ದು, ತಳಪಾಯಗಳನ್ನು ಮಾಡುವಂಥದ್ದು, ದಿಂಡಿನ ಭಾಗ, ಬೋದಿಗೆ ಮಾಡುವಂಥದ್ದು, ಗುಹೆಗಳು, ಅದನ್ನೆಲ್ಲ ಕೂಡ ಅಶೋಕನ ಕಾಲದಲ್ಲಿ ಮಾಡುವಂಥದ್ದು. ನಂತರ ಸಾಹಿತ್ಯ ಬೆಳವಣಿಗೆಯಲ್ಲೂ ಕೂಡ ತುಂಬಾ ಆಸಕ್ತಿಯನ್ನು ಹೊಂದಿದ್ದಂಥವರು ಮೌರ್ಯ ಚಕ್ರವರ್ತಿಗಳು. ಕವಿಗಳಿಗೆ ಕೂಡ ಆಶ್ರಯವನ್ನು ನೀಡ್ತಾರೆ. ಅನೇಕ ಕವಿಗಳಿಗೆ, ಅನೇಕ ವಿದ್ವಾಂಸರಿಗೆ ಬರಮಾಡಿಕೊಂಡು ಅವರಿಗೆ ಗೌರವವನ್ನು ಸಲ್ಲಿಸಿ ಅವರ ಸಾಹಿತ್ಯವನ್ನು ಕೂಡ ಬೆಳವಣಿಗೆ ಮಾಡ್ತಾರೆ. ಸಾಹಿತ್ಯ ಚಟುವಟಿಕೆಗಳಿಗೂ ಕೂಡ ಅನೇಕ ರೀತಿಯ ಕೆಲಸಗಳನ್ನು ಮಾಡ್ತಾರೆ. ಕೌಟಿಲ್ಯನ ಅರ್ಥಶಾಸ್ತ್ರ, ಭದ್ರಬಾಹುವಿನ ಕಲ್ಪಸೂತ್ರ, ಕಥಾವಸ್ತು ಈ ಮೂರು ಮಹಾಗ್ರಂಥಗಳು ಮೌರ್ಯರ ಕಾಲದಲ್ಲಿ ರಚನೆಯಾಗಿದೆ ಎಂದು ಹೇಳಲಾಗಿದೆ. ಮಹಾಭಾರತ ಮತ್ತು ರಾಮಾಯಣಗಳು ಕೆಲವು ಭಾಗಗಳು ಮೌರ್ಯರ ಕಾಲದಲ್ಲಿ ಅಥವಾ ಮೌರ್ಯರ ನಂತರದ ಕಾಲದಲ್ಲಿ ರಚನೆಯಾದಂತೆ ಕಂಡುಬರುತ್ತದೆ. ಅಲ್ಲದೆ ಪಾಣಿನಿ, ಕತ್ಯಾಯನ, ಪತಂಜಲಿಗಳಂತಹ ಶ್ರೇಷ್ಠ ವಿದ್ವಾಂಸರು ಆ ಕಾಲದಲ್ಲಿ ಉತ್ಕೃಷ್ಟ ಗ್ರಂಥಗಳನ್ನು ರಚಿಸಿದರು ಎಂದು ಹೇಳಲಾಗಿದೆ. ಎಲ್ಲಕ್ಕಿಂತ ಮಿಗಿಲಾಗಿ ಸಂಸ್ಕೃತ ಭಾಷೆಯ ಬೆಳವಣಿಗೆ ಮೌರ್ಯರ ಕಾಲದಲ್ಲಿ ನೀಡಿದ ಬಹುಮುಖ್ಯ ಕೊಡುಗೆಯಾಯಿತು. ಇವಿಷ್ಟು ಅಶೋಕನ ಆಡಳಿತದಲ್ಲಿ ಬರುವಂತಹ ಅನೇಕ ರೀತಿಯ ಬೆಳವಣಿಗೆಗಳು, ಸ್ಥಿತಿಗಳಾಗಿದೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಹಾಗೆ ಧನ್ಯವಾದಗಳು.